ಏನ್ ಮಗ ನೋಡಿಲ್ಲಿ ಎಷ್ಟು ಏಟ್ ಆಗಿದೆ ರೀ ಈ ಕಡೆ ಎಲ್ಲ. ಆಸ್ಪತ್ರೆಗೆ ಹೋಗ್ಲೇದ మీరు? ಆಸ್ಪತ್ರೆಗೆ ಪೋ ಈ ಕಡೆ ಇಲ್ಲಿ ನೋಡಿ.
ಡೈಲಿ ಹೊಡಿತಾರೆ.
ಹಾ?
ದಿನ ಹೊಡಿತಾನೆ.
డైలీ కొడతాడా వాడు? ఎందుకు?
ಹೊಡೆದಾಕ್ ಹೋಗಿದ್ದಾನೆ. ಈಗ ನಾವು ಮೇಲ್ಗಡೆ ಇದ್ದೆ, ಭಾರಿ ಸೌಂಡ್ ಬಂತು.
ಅಬ್ಬಾ, ಕಣ್ಣು ನೋಡೋದು.
ಹೊರಗೆ ಎಳ್ದಾಕ, ಇಲ್ಲೇ ಹೊರಗೆ ಎಳ್ದಾಕಿರ್ತಾನೆ.
ఎందుకిಲ್ಲ అಮ್ಮ, ఎందుకు కొడతాడు? ನೀರತ್ತಮ್ಮ, ಬೆಳಗ್ಗೆ ಏನ್ ಕುಡ್ದೆ?
ಡೈಲಿ ಕುಡಿತಾನೆ, ಡೈಲಿ ಕುಡಿತಾನೆ, ಕುಡಿತಾನೆ, ಏನು ಕುಡಿತೀನಿ?
ಏನೋ ಒಂದು ಕೆಲಸ ಮಾಡ್ತಾ
ಕೆಲಸ ಕುಡಿಯೋ, ಏನು ಕುಡಿತೀಯ ಅವ್ರಿಗೆ?
ಹೋಗ್ಲಿ, ಬೆಳಗಿಂದ ಅವ್ರು ಊಟ ಮಾಡೋರಾ? ಅವರು
ಕಂಪಲ್ಸರಿ ನಾವು
ಬೆಳಿಗ್ಗೆ ಊಟ
ಊಟ ಹಾಕ್ಕೊಡ್ತೀವಿ.
ಅಮ್ಮ, ಅಮ್ಮ, మీరు మీరు సొంత కొడుకు కాదంతే, వీడు సొంత కొడుకు కాదా?
ಭಯಪಡೋದು ಏನು ಭಯಪಡೋದು?
ನಿನ್ ಹೊಟ್ಟೆ ಹಿಡಿತವೇನೋ? ನಿನ್ ಹೊಟ್ಟೆ ಹಿಡಿತದೆ.
ಇದೇನಿದು?
ಏನ್ ನೋಡಿದು?
ಅವರು
ಬೆಳಿಗ್ಗೆ ಹೊಡೆದಿರೋದು ಈಗ ಬಿಡ್ತೀನಿ ನೋಡು, ನಿಜ ಹೇಳೋದು ಈಗ ಬಿಡ್ತೀನಿ.
ಕೊಟ್ಟು ಹೋದೆ.
ಹಾ, ಅದ- ಅದನ್ನೇ ಕಣಪ್ಪ.
ಯಾರ್ ಕೈ ಬಿಡ್ತೀನಿ? ನಿನ್ ಕೈ ಬಿಡು,
ಆಯ್ತು ಬೇಡ.
ಹಂಗ ಬಿಡೋದು.
ಆಯ್ತಾ?
ಅವ್ರ ತಾಯಿ ಕಾಲಿಗೆ ಬೀಳಕ್ಕೂ ನಮ್ಮ ಮಗನಿಗೆ ಯೋಗ್ಯತೆ ಇಲ್ಲ, ಹೇಳ್ತೀನಿ ಕೇಳ್ಸ್ಕೊ.
ಆಯ್ತು ಬೇಡ, ಆಯ್ತು ಬೇಡ. ನೀ ದೊಡ್ಡವರು, ನಾನು ಚಿಕ್ಕವನು.
ಏ, ನೀ ಗುರುವಾಡ ಹೇಳ್ತೀನಿ ಕೇಳ್ಸ್ಕೊ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ,
ಶಿರವ ನೀಡುವೆನು ಅಡಿಯಲಿ.
ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದು ಎನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವಾ,
ನೀರುಗೈಯುವೆ ರಕ್ತವಾ.
ಎನ್ನ ಕಣ ಕಣ ತೇರು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ,
ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ,
ಶಿರವ ನೀಡುವೆನು ಅಡಿಯಲಿ.
ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಮುನಿರತ್ನಂ ಅಂತ.
ಏ, ಏನಕ್ಕೆ ಹೊಡೆದೆ ಬೆಳಗ್ಗೆ?
ಬೆಳಿಗ್ಗೆ ನಾನು ಹೊಡೆದಿಲ್ಲ ಅಣ್ಣ, ಟಚ್ ಮಾಡಿಲ್ಲ.
ಬೆಳಗ್ಗೆ ವಿಡಿಯೋ ಬೆಳಗ್ಗೆ ಏ,
ಪೊಲೀಸರು ಬಂದು ಹೊಡೆದವ್ರೆ.
ಡೇಟ್ ಇದೆ ನೋಡಿ, ಅದು ಗೊತ್ತಾಗುತ್ತೆ.
ಮುಖ ಮೂತಿ ಮುಖ ಮೂತಿ ತಿರ್ಚಿ ಕೈ ಕಾಲು ನುಲ್ಚಾಕ್ಬಿಡ್ತೀನಿ.
ಆಯ್ತಣ್ಣ.
ಹಾ, ಏನ್ ಅನ್ಕೊಂಡಿದ್ಯಾ ನೀನ್ ನನ್ನನ್ನ?
ನೀವು ಒಳ್ಳೇದ್ ಮಾಡಿದ್ರೆ ನನ್ಗೆ ಆಯ್ತಣ್ಣ.
ಏನ್ ಅನ್ಕೊಂಡಿದ್ಯಾ ನೀನ್ ನನ್ನನ್ನ? ಏನೋ ಅನ್ಕೊಂಡಿದ್ಯಾ ನೀನ್ ನನ್ನನ್ನ?
ಆಯ್ತಣ್ಣ.
ಬೆಳಿಗ್ಗೆ ಹೊಡೆದಿಲ್ಲ ಅಂತ ಹೇಳ್ತಾ ಇದೆ, ಬೆಳಗ್ಗೆ ಹೊಡಿತಾ ಇಲ್ಲ ಕಣ್ಣಂಗಾಗುತ್ತೇನಾ?
ಅವ್ರು ಬಿದ್ದಿರೋದಣ್ಣ, ನೀವು ಬೇರೆ, ನೀವು
ಬಿದ್ದಿರೋದು.
ಇಲ್ಲಿ ಡೀಟೇಲ್ಸ್ ಇದೆ.
ಇದು ಯಾವಾಗ್ಲ ವಿಡಿಯೋ ಇದು?
ಹ್ಮ್.
ಟೈಮು ಡೀಟೇಲ್ಸ್ ಬೇಕೇನಾ?
ಒಂದು ನಿಮಿಷ ಇರಿ.
ಡೈರೆಕ್ಟ್ ಕ್ಯಾಮ್ರಾ ಇದೆ ಈಗ.
ಇದೇ ಡ್ರೆಸ್ ಇವತ್ತೇ ಬೆಳಿಗ್ಗೆ ಹೊಡೆದಿರೋದು ನೋಡ, ಎಳಿಯತ್ ನೋಡು.
ಇರು ಒಂದು ನಿಮಿಷ ಇರಿ.
ಫಿಲ್ಮ್ ಮಾಡ್ತಾರೆ.
ತಗೋಣ.
ಏನು ಕೊಡ್ದು? ಏನು ಕೊಡ್ದೆ?
ಹ್ಮ್?
ಎತ್ತ ತಾಯಿಗೆ ಏನು ಕೊಡ್ದೆ? ನನಗೆ ರೀಸನ್ ಹೇಳಷ್ಟೇ. ತಾಯಿಗೆ ಯಾಕೆ ಕೊಡ್ದೆ?
ನೀವು ಮಕ್ಕಳು ಬೆಳಿಬೇಕಂದ್ರೆ ಹೊಡೆಯಕ್ಕಾಗಲ್ಲಣ್ಣ.
ಮಕ್ಳಿಗೆ ತಾಯಿ ಹೊಡಿತಾರಮ್ಮ, ತಾಯಿ ಮಕ್ಳಿಗೆ ಹೊಡಿತಾರಮ್ಮ.
ಹ್ಮ್? ಹ್ಮ್.
ನೀನ್ ಯಾಕೆ ಕೊಡ್ದೆ ತಾಯಿಗೆ?
ಯಾಕೆ ಅವ್ರು ನಮ್ಗೆ ನಾವು ಹೊಡಿಬಾರ್ದ ಬೇಡವಾ?
ಅವ್ರು ನಿಂಗ್ ಹೊಡೆದಿದ್ರು ಹಾ?
ಹೇಳ ಮತ್ತೆ ಕೇಳಲ್ಲ. ಹೇಳ ಮತ್ತೆ ಕೇಳಲ್ಲ.
ಏನ್
ಅವ್ರ ಮನೇಲಿ ಊಟ ಊಟ ಎಸ್ಕೊಂಬರೋದು, ಇವ್ರ ಮನೇಲಿ ಊಟ ಎಸ್ಕೊಂಬರೋದು ಅಲ್ಲ.
ನಿಮ್ಮ ಅಜ್ಜಿ ಯಾಕೆ ಇಲ್ಲಿ ಮಲಗ್ತಾರೆ?
ಇವರು ಸುಮ್ ಸುಮ್ನೆ ಹೊಡಿತಾರೆ ಬೈತಾರೆ ಅಂತ ಇಲ್ಲಿ ಮಲ್ಕೋದು ಅಂಕಲ್.
ಏ ಹಂಗಲ್ಲ, ಅವ್ರು ಬಂದ್ಬಿಟ್ಟು ಯಾಕಂದ್ರೆ ಅಲ್ಲಿ ಮಲಗಂದ್ರೆ ಮಲಗಲ್ಲ, ಅವ್ರಿಗೆ ಹುಚ್ಚ ಹೋಗ್ತಾ ಇರ್ತಾರೆ.
ನೀನು ಹೊಡ್ದಿದ್ ನೀನ್ ಏನು ಕೊಡ್ದೋ ಮಾರಾಯ?
ಅವ್ರು ಬಂದ್ಬಿಟ್ಟು ಸರ್ ಒಂದ್ ನಿಮಿಷ ಹೇಳಿ ಕೇಳಿ ಸರ್, ಮಕ್ಳು ಹೇಳಿ ಕೇಳಿ ಮಾತ್ರ, ದೊಡ್ಡವ್ರು ಹೇಳಿ ಕೇಳಿ.
ಹೊಡಿಯೋದೇನು ಕೊಡ್ದು? ಓ, ದೊಡ್ಡವನ್ ನೀನು.
ನಾನ್ ದೊಡ್ಡವಲ್ಲ, ನಿಮ್ಮ ಚಿಕ್ಕವನೇ.
ನೀನೇ ನೀನೇ ದೊಡ್ಡವನ್ ಹಾ.
ಅಲ್ಲ, ಅವ್ರು ಶುಗರ್ ಪೇಷಂಟ್, ಹುಚ್ಚ ಹೋಗ್ತಾ ಇರ್ತಾರೆ.
ಹಾ.
ಇವ್ರನ್ನ ಹೋಗ್ತಾ ಪಾಸ್ ಮಾಡ್ತಾ ಇದಾರೆ.
ಹಾ.
ಅಲ್ಲಿ ಹೋಗ್ಬಿಟ್ಟು ಗಲೀಜ್ ಮಾಡ್ತಾರೆ.
ಎಲ್ಲಿ ಒಳಗಡೆ?
ಅದು ಉಯ್ಕೊಂಡ್ಬಿಡ್ತಾರೆ, ನಮ್ಗೆ ವಾಸನೆ ಆಗುತ್ತೆ.
ನಿಮ್ ಏ, ತಡಿ ಮಗ, ನಿಂಗ್ ವಾಸನೆ ಹೊಡಿಯುತ್ತೆ ಅವ್ರು ಹುಚ್ಚ ಹೊಯ್ಕೊಂಡ್ರೆ.
ಇರು. ಹುಚ್ಚ ಎಲ್ಲ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಅದರಿಂದ ಪ್ರಾಬ್ಲಮ್ ಆಗುತ್ತೆ.
ಮಕ್ಳು ಹಾ ಹ್ಮ್.
ಅದರಿಂದ ಅಷ್ಟೇ, ಇನ್ನೇನ್ ಪ್ರಾಬ್ಲಮ್ ಏನಿಲ್ಲ.
ಓಕೆ, ಅದಕ್ಕೆ ಇಲ್ಲಿ ಮಲಗ್ತಾರ ಅವರು.
ಹಾ.
ಈಗ ಮಲ್ಗಕ್ಕೆ ಇಲ್ಲಿ ಏನೋ ವ್ಯವಸ್ಥೆ ಇದೆ?
ಹ್ಮ್.
ಮಲ್ಗಕ್ಕೆ ಏನ್ ವ್ಯವಸ್ಥೆ ಇದೆ ಇಲ್ಲಿ? ಏನ್ ವ್ಯವಸ್ಥೆ ಮಾಡಿದ್ಯಾ ತೋರ್ಸು. ಇದಾ ಮಲ್ಗ ಜಾಗ? ಅವರು ಎಷ್ಟು ತಿಂಗಳಿಂದ ಮಲಗ್ತಿದಾರ ಅವ್ರು ಇಲ್ಲಿ?
ಅವ್ರು ಒಂದು ವರ್ಷದಿಂದ ಮಾಡ್ತಾರೆ.
ಒಂದು ವರ್ಷದಿಂದ ಈ ಮೆಟ್ಲು ಕೆಳಗ್ ಮಲ್ಕೊಂತ ಇದಾರಲ್ಲ, ನೀನು ಒಳಗಡೆ ಬೆಚ್ಚಗ್ ಮಲಕಂತೀಯಲ್ಲ, ನೀನು ತಾಯಿ ಏ ಮಗ ನೀನು.
ಹ್ಮ್ ಚಿಕ್ಕಮ್ಮ, ಹಾ ಹೇಳಿ, ಹಾ ಹೇಳಿ.
ಚಿಕ್ಕಮ್ಮ ಅಂತ ನೀರು.
ಹೇಳಿ.
ಅಂಕಲ್, ನೀವು ಹೋದ್ಮೇಲೆ ತಿರ್ಗಾ ಹೊಡಿತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ.
ತಿರ್ಗಾ ಹೊಡಿಯೋದ?
ಏ
ಅಯ್ಯ, ಅವರು ತಿರುಪತಿಲಿ ಇದ್ರ ಇರ್ಲಿಲ್ವೋ?
ಹ್ಮ್
ಅಲ್ಲಿಂದ ಏನಕ್ಕೆ ಕರ್ಕೊ ಬಂದೆ?
ಹ್ಮ್ ಸರಿ.
ಏನಕ್ಕೆ ಕರ್ಕೊ ಬಂದೆ?
ಹ್ಮ್ ನಮ್ಗೆ
ಏನಕ್ಕೆ ಕರ್ಕೊ ಬಂದೆ?
ಯಾವ ಬದುಕಿದಿಲ್ಲ ಬೇಕು
ಹತ್ರ ಇರ್ಲಿ ಅಂದ್ಬಿಟ್ಟು ಅವ್ನು ಕರ್ಕೊಂಡ್ಬಂದ.
ಸರಿ, ಏನು ಇಲ್ಲಿ ಇದು ಇಲ್ಲಿ ಮಲ್ಗೋದಲ್ವಾ?
ಸಾಕಾಗ್ಬೇಕಿಲ್ಲ.
ಎಷ್ಟ್ ದಿವಸದಿಂದ ಇಲ್ಲಿ ಮಲಗ್ತಾ ಇದಾರೆ?
ಅವ್ರು ಮಲಗಲ್ಲ ಅವರು, ಅವ್ರು ಒಳಗ್ ಮಲಗಲ್ಲ.
ಆ ಅವ್ರು ಒಳಗ್ ಮಲ್ಗಲ್ವಾ? ಕೇಳೋಣ.
ಮಗನೇ, ನಿನ್ ಮಗ ಯಾರವನೇ?
ಏನ ಬರೋ, ಏನ್ ಮಾಡ್ತಾರ ಅವ್ರು? ಹಾಕಿರೋದ ಹೊರಗಡೆ, ಅವರೇ ಬಂದು ಒಳಗಡೆ ಮಲಗಿರೋದ?
ಇಲ್ಲ ಅಂಕಲ್, ಇವ್ರು ಬೈತಾರಂತ,
ಏ ಹಾ, ಹೇಳ್ ಮಗ,
ಇವ್ರು ಬೈತಾರಂತ ಅದಕ್ಕೆ ಇಲ್ಲಿ ಇಲ್ಲಿ ಬಂದ್ ಮಲ್ಕೊಂತಾರ ಅಂಕಲ್.
ಕೇಳಿಸ್ತಾನ?
ಇಲ್ಲ, ಅದನ್ನೇ ನಿಜ ಅಲ್ಲ
ಬೈತಾರೇನಮ್ಮ?
ಹಾ,
ಇಲ್ಲ.
ಬೈತಾರ, ಹೊಡಿತಾರ?
ನಿಮ್ಮ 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 ಅಮ್ಮ ಇವ್ರು ಏನಾಗ್ಬೇಕು ನಿನಗೆ?
ಅಪ್ಪ
ಅಪ್ಪ ಆಗ್ಬೇಕು. ಏನ್ ಏನ್ ಹೇಳು, ಪೂರ್ತಿ ಹೇಳು, ಏನೇನಾಯ್ತು?
ಯಾರ ಹತ್ರ ಯಾರ್ಯಾರ ಹತ್ರ
ಏ
ಏ ಸುಮ್ಮನೆ.
ಮೇಡಮ್ ತಿರುಗಿ ಅವ್ರು
ಯಾರ ಹತ್ರ ಮಲ್ಸ್ಕೊಂಡ್ ಬಂದಿದ್ಯಾ ಆ ಥರ ಎಲ್ಲ ಕೆಟ್ಟ ಮಾತೆಲ್ಲ ಹೇಳ್ತಾರೆ ಅಂಕಲ್.
ಹಾ,
ನಮ್ಮಮ್ಮ ಅದಕ್ಕೆ ನಮ್ಮಮ್ಮನ ಮನೇಲಿ ಹೋಗಿರ್ತಾರೆ ಅಂಕಲ್.
ಏನ್ ಹೇಳ್ತಾರೆ ಹೇಳು, ಹೇಳ್ ಮಗ, ನೀನ್ ಹೇಳ್ ಮಗ.
ಏನು ಹೆದರ್ಬೇಡ ಪುಟ್ಟ, ನೀನ್ ಹೇಳು.
ಹೇಳ್ಬಿಡಿ
ಬಾಡಿಗೆ ಕಟ್ರೆ ಯಾರ ಹತ್ರ ಮಲ್ಸ್ಕೊಂಡ್ ಬಂದ್ ಕಟ್ಟಿದ್ಯಾ ಅಂತಾರೆ ಅಂಕಲ್. ನಮ್ಮ ಮುಂದೆ ಹತ್ರ ಎಲ್ಲ ಬೈತಾರೆ ಅಂಕಲ್ ನಮ್ಮಮ್ಮನ್ಗೆ.
ಯಾರಿಗೆ?
ನಿನ್ನಮ್ಮಂಗ?
ನಿಮ್ಮ ಅಮ್ಮಂಗೂ ಬೈತಾರ? ಅವ್ರ ಬಾಡಿಗೆ ಕಟ್ಟಂಗಿಲ್ಲ.
ಇಲ್ಲ ಅಂಕಲ್, ಇವರು ಕಟ್ಟಲ್ಲ, ಅವರು ಕಟ್ಟಕ್ ಬಿಡಲ್ಲ.
ಹಾ
ಇಲ್ಲಾಂದ್ರೆ ಹಾಕೊಂಡು ಹೊಡಿಯೋದು ಏನು ಇವ್ರು ಇವತ್ ಯಾರು ಮೂಸ್ ನೋಡಿಲ್ವಾ ಅಂತ ಬೇಕಂತಾನೆ ಏನೆಲ್ಲ ಹಾಕೊಡೋದು ಅಂಕಲ್.
ಹಾ
ಹ್ಮ್ ಹೇಳಿ ಹೇಳೋಣ.
ಹೇಳು. ಬೆಳಗಿಂದ ಏನು ತಿಂದಿಲ್ಲ, ಯಾಕೆ ಕೊಟ್ಟಿಲ್ಲ ಊಟ?
ಹ್ಮ್ ಹ್ಮ್
ಊಟ ಯಾಕೆ ಕೊಟ್ಟಿಲ್ಲ? ಊಟ ಯಾಕೋ ಕೊಟ್ಟಿಲ್ಲ ಬೆಳಗಿಂದ?
ಊಟ ಕೂಡ ತಿನ್ನಲ್ಲ ನಾವು. ಬೇಡ ಬೇಡ.
ಕೊಟ್ಟೆ
ಹ್ಮ್
ಇಂಥ ಜನ್ಮ ಯಾಕೋ ಬಾಳ್ತೀರಾ?
ಹ್ಮ್
ಯಾಕಿಂತ ಜನ್ಮ ಬಾಳ್ತೀರಾ? ಊಟ ಕೊಟ್ರೆ ತಿನ್ನಲ್ಲ ಅಂತಾರ ಅವ್ರು.
ಅಣ್ಣ ನೀವು
ಬೆಳಿಗ್ಗೆ ಹೊಡೆದಿರೋದು ಅಲ್ಲೂ ನೋವಾಗಿ ಊಟ ಮಾಡಲ್ಲ ಅಂತ ಹೇಳ್ತಾರಲ್ಲ, ಅಲ್ಲಿ ನೋವಾಗಿ.
ನಾನು ಹೊಡೆದಿಲ್ಲ ಅಣ್ಣ, ನೀವು ಬೇರೆ, ನೀವು ಅದೇ ಹೇಳ್ತಾರೆ, ನೀವು ಹೊಡೆದ ಹೊಡೆದ ಅಂದ್ಬಿಟ್ಟು.
ಇದು ಹೊಡ್ದ ಹೊಡ್ದಿ ತಡಿಯ ಒಂದ್ ನಿಮಿಷ. ಇದು ಹೊಡೆದಿದ್ದ ಸುಮ್ನೆ ಹೊಡೆದಿದ್ದಲ್ವಾ ಇದು? ಈಗ ನಾನು ನಿಂಗೆ ಹೊಡೆದಿದ್ದ ಹೊಡೆದಿದ್ದಲ್ವೋ? ಈಗ ಈಗ ಹೊಡ್ ಇದ್ ಮಾಡ್ತಲ್ಲ, ಇದು ಹೊಡ್ದಂಗ ಹೊಡ್ದಂಗ ಅಲ್ವಾ? ಈಗ ನಾನ್ ನಿಂಗೆ ಹಿಂಗ್ ಕೈ ಮಾಡಿದ್ದು ಹೊಡ್ದಂಗ ಹೊಡ್ದಂಗ ಅಲ್ವೋ?
ಆಯ್ತಣ್ಣ, ಏನ್ ಬೇಕಮ್ಮ?
ಹ, ಈಗ ನಾನ್ ನಿಂಗೆ ಹಿಂಗ್ ಹೊಡ್ದಿದ್ದು ಹೊಡ್ದಂಗ ಹೊಡ್ದಂಗ ಅಲ್ವಾ?
ಏನ್ ಬೇಕಮ್ಮ?
ಹೊಡ್ದಂಗ ಹೊಡ್ದಂಗ ಅಲ್ವಾ ಇದು? ಹ, ಬೆಳಗಿಂದ ಊಟ ಯಾಕೆ ಕೊಟ್ಟಿಲ್ಲ? ಬೆಳಗಿಂದ ತಾಯಿಗೆ ಊಟ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದೆ. ಹ್ಮ್, ಏನು ಕೊಟ್ಟಿಲ್ಲ?
ಕೊಟ್ಟಿಲ್ಲ ಅಣ್ಣ.
ಯಾಕೆ ಕೊಟ್ಟಿಲ್ಲ? ಯಾರು ಕೊಡ್ತಿದ್ಯಾ ಅಷ್ಟು ನೋವಾಗೋಂಗೆ?
ಹ್ಮ್ ಹ್ಮ್
ಏನು ಕೊಡ್ದೆ? ಏನು ಕೊಡ್ದು?
ಇವಾಗ ಮಕ್ಕಳು ತಪ್ಪು ಮಾಡ್ತಾ ಹೊಡಿಯೋಕ್ಕೂ ಅಲ್ವಾ?
ಮಕ್ಳು ತಪ್ಪು ಮಾಡಿದ್ರೆ ತಾಯಿ ಹೊಡಿತಾರೆ, ನೀನ್ ಯಾಕೆ ತಾಯಿ ಹೊಡ್ದೆ?
ಹ್ಮ್
ತಾಯಿಗೆ ಏನು ಕೊಡ್ದೆ ಅಂತ ಕೇಳಿದೆ ನಾನು.
ಸರಿ ಆಯ್ತು ಮೇಡಮ್, ತಪ್ಪಾಯ್ತು ಮೇಡಮ್.
ತಪ್ಪಾಯ್ತು ಅಲ್ಲ, ಒಂದು ಒಂದು ವರ್ಷದಿಂದ ಆ ತಾಯಿ ಹೊರಗಡೆ ಮಲಗ್ತಿದ್ದಾರೆ, ಇದ್ರ ಕೆಳಗ್ ಮಲಗ್ತಿದ್ದಾರೆ ಒಂದು ಒಂದು ವರ್ಷದಿಂದ.
ಹ್ಮ್ ಹ್ಮ್ ಆಯ್ತು.
ಏನಕ್ಕೆ ಒಂದು ವರ್ಷದಿಂದ ಆಚೆಗೆ ಹಾಕಿದ್ಯಾ
ಅವ್ರು ಮಲಗಲ್ಲ.
ಮೇಡಮ್? ಒಂದು ವರ್ಷದಿಂದ ಇಲ್ಲಿ ನೋಡಿ, ಈ ಕಡೆ ಬಾ ಸೈಡ್ಗೆ ನೋಡಿ ಮೇಡಮ್, ಒಂದು ವರ್ಷದಿಂದ ಇದ್ರ ಮೇಲೆ ಮಲಗ್ತಾರೆ ಮೇಡಮ್.
ಹ್ಮ್ ಹೇಳಿ. ಹ್ಮ್
ಒಂದು ವರ್ಷದಿಂದ.
ಹಾ, ಒಂದು ವರ್ಷದಿಂದ ತಾಯಿ ನೋಡಿ. మీకేమేం కావాలి దా- అన్ని తీసుకోండి. మీరు మళ్ళీ ఇక్కడికి రాలేరు కదా.
ಬ್ಯಾಗ್ ಬೇಕಿಲ್ಲ ಸರ್ ಅದಕ್ಕೆ.
ಇದು ಬಟ್ಟೆ ಇದೆಲ್ಲ ಇಷ್ಟ ಇಂತನಾ ಇಷ್ಟನಾ?
ಒಂದ್ ನಿಮಿಷ ಸಾಕಾ?
ఏం లేదు కదా ఇక్కడ. ఇది ఇది బట్టలు అంతే కదా?
ఇంకా ఉన్నాయి బట్టలు అంతేనా?
ಏ, ಒಂದ್ ಒಳ್ಳೆ ಬ್ಯಾಗ್ ತಗೊಬರ್ರಿ. ಒಂದ್ ಒಳ್ಳೆ ಬ್ಯಾಗ್ ತಗೊಳ್ಳೋ. ಒಳಗಡೆ ಇದ್ರೆ ಒಂದ್ ಬಟ್ಟೆ ಎಲ್ಲ ತೆಗ್ದು ಬಿಸಾಕಿ. ಲೆಟ್ರು ನಾನಿನ್ನ ಐವತ್ತೇಳು ಹತ್ತತ್ರ, ಕರೆಕ್ಟಾಗಿ ಗೊತ್ತಿಲ್ಲ, ಐವತ್ತೇಳು.
ಎಷ್ಟು ಏಜ್ ನಿಮ್ಗೆ? ಈಗ ಯಾರು ಕರ್ಕೊಂಡು ಹೋಗ್ತಾರೆ ಇವ್ರ ಜೊತೆ?
ಆ, ಆಸ್ಪತ್ರೆಗ ನಾವೇ ಕರ್ಕೊಂಡು ಹೋಗ್ತೀವಿ.
ಪೊಲೀಸ್ ಪೊಲೀಸ್
ಆಂಬುಲೆನ್ಸ್ಗೆ ಒನ್ not ಏಟ್ಗೆ ಬೇರೆ ಪೇಷಂಟ್ ಇದೆ ಅಂತ ಕಳಿಸ್ಲಾ?
ಇವ್ರು ಎಷ್ಟೊತ್ತು
ಸೊಸೆಯರು ಅಂತಂದ್ರಲ್ಲ ಅವ್ರವರು, ಏನ್ ಹೆಸರು ನಿಮ್ದು?
ಹತ್ತು ನಿಮಿಷ ಬೇಕು ಅಂತ ಇದ್ದಾರೆ ಈಗ. ಹತ್ತು ನಿಮಿಷ ಬೇಕು ಅಂತ ಇದ್ದಾರೆ. ಹತ್ತು ನಿಮಿಷ ಬೇಕು ಅಂತ ಇದ್ದಾರೆ.
ನೋಡು, ಕರೆಕ್ಟಾಗಿ ಇನ್ನೊಂದ್ಸಲ ಚೆಕ್ ಮಾಡ್ಕೊ.
ಓಕೆ.
ತಗೋ.
ನೀವು ಭಯ ಪಡ್ಬೇಡಿ, ಏನಿರು ಸತ್ಯ
ಏನಿಲ್ಲ ಬಿಡಿ, ಅದಕ್ಕೆ ಈಗ ನಾವು ಕರ್ಕೊಂಡು ಹೋಗ್ತೀವಿ. ಪಾಪ
ಹೇಳೋದಿಲ್ಲ, ಬನ್ನಿ ಹೊರಗಡೆ.
ಏನು ಕೊಡ್ದ ಕೇಳಿ.
ಬಿಡಿ, ಅಲ್ಲಿ ಬನ್ನಿ ಬನ್ನಿ ಬನ್ರಿ.
ನೀರು.
ಓಪನ್ ಮಾಡಿ, ಡಿಕ್ಕಿ ಓಪನ್ ಮಾಡಿ ಹಿಂದೆಗಡೆ.
ಡಿಕ್ಕಿ ಓಪನ್ ಮಾಡಿ.
ಒಂದು ಒನ್ ಸಿಕ್ಸ್ಟಿ.
ಬರ್ತೀನಿ.
ಆಯ್ತು, ಏನಾಗಲ್ಲ ನಡಿ.
ಬರ್ತೀನಿ.
ನೀವು ಓಡೋದ್ರೆ ನಾನೇನ್ ಮಾಡೋಣ?
ನಾನು ಓಡಲ್ಲ ಸರ್.
ಓ, ಬೇಡ ನಡಿ, ಆಯ್ತು.
ನಾನು ಎದಕ್ಕೆ ನಿಜ ಅಂತ ಇದೆ.
ಹೋಗ್ಬಿಡ್ರಿ ನಾವು, ಎಲ್ಲಿ ಹೋಗ್ಬಿಡ್ರಿ? ಆಮೇಲೆ ಓಡಿ ಹೋಗ್ಬಿಡ್ರಿ ನೀವು.
ಒಂದು ಐವತ್ತ ನಿಮಗೆ ನನಗ ಮೂವತ್ತ ಮೂವತ್ತೊಂಬತ್ತು.
ಕಂಪ್ಲೇಂಟ್ ಪಾರ್ಟಿ ಯಾರು ಬರೋರು?
ಪುನೀತ್.
ಇಲ್ಲಿ ಈ ಜಾಗದಲ್ಲಿ.
ಹಾ, ಇಲ್ಲಿ ಮನೆ ಒಂದು ಇದೆ.
ಆ, ಸ್ನೇಹಿತರೆ ನಮಸ್ಕಾರ. ನಾನೊಂದು ವಿಶೇಷವಾದ ಕೆಲಸಕ್ಕೆ ಇವತ್ತು ನಾನು ಬಂದಿದ್ದೀನಿ. ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ.
ವಿಡಿಯೋ ನೋಡೋದು.
ನಮ್ಮ ಇಲ್ಲಿ ನೋಡಿ, ಈಗ ಪುನೀತ್ ಅಣ್ಣವ್ರ ಜೊತೆ ನಾನು ಇದ್ದೀನಿ ಇವಾಗ.
ನೋಡಿ, ಎತ್ತು ತಾಯಿನ ಒಂದು ನಾಯಿಗೆ ಹೊಡೆದ ಹೊಡೆಯೋ ರೀತಿಯಲ್ಲಿ ಹೊಡಿತಾ ಇದ್ದಾರೆ. ಬಹಳ ನೋವಾಗುತ್ತೆ ನಿಜವಾಗ್ಲೂ. ಮಕ್ಕಳು ಕ್ರೂರಿಗಳಾಗ್ತಾ ಇದಾರೆ. ಅದು ನೋಡಿ, ಇಂಥ ಜಾಗದಲ್ಲಿ ಮಲಗ್ತಾ ಇದ್ರಂತೆ. ನನಗೆ ಸಂಪೂರ್ಣವಾದಂತ ಮಾಹಿತಿ ಗೊತ್ತಿಲ್ಲ. ಜಸ್ಟ್ ಅಣ್ಣ ಫೋನ್ ಮಾಡಿದ ತಕ್ಷಣ ನಾನು ಬಂದಿದ್ದೀನಿ. ಅವ್ರ ಮಗ ಎಲ್ಲಿದ್ದಾರೆ?
ಮಗ ಸ್ಟೇಷನ್
ಮಗಳು ಇದಾರೆ, ಮಗಳಿದ್ದಾರೆ ನೋಡಿ ಸರ್.
ಅವ್ರ ಮಗಳು, ಅವ್ರ ಮಗಳು ಅಂದ್ರೆ ಮೊಮ್ಮಗಳು ಆಗ್ತಾಳೆ.
ಹಾ ಹಾ ಓಕೆ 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 ಹಾ
ಅಜ್ಜಿ ಇಲ್ಲಿ ಮಲಗ್ತಾ ಇದ್ದಿದ್ದು. ಆ ಅವನನ್ನ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಸರಿ,
ಅಜ್ಜಿನ ಈಗ ನೀವೇ ಇನ್ಯಾರೇ ಇಲ್ಲ, ನಮಗೆ ತಕ್ಷಣಕ್ಕೆ ನೆನಪು ಬರೋದು ಯಾರು ಅಂದ್ರೆ ಯೋಗಿ.
ಹಾ ಖಂಡಿತ.
ಈಗಲ್ಲ, ಸುಮಾರು ವರ್ಷದಿಂದ ನಾವು ನಿಮ್ಮನ್ನು ಬಲ್ಲೆ ಬಲ್ಲೆವು. ಯಾರಾದ್ರೂ ಅನಾಥರನ್ ಸಾಕ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಫಸ್ಟ್ ನೆನಪಿಗೆ ಬರೋದು ಯೋಗಿ ನೀನೆ.
Thank you thank you ಅಣ್ಣ.
ಇನ್ಯಾರು ನಮಗ್ ನೆನಪು ಬರಲ್ಲಮ್ಮ ಅದಕ್ಕೆ.
ನಾನು ಒಂದು ಮಾತು ಹೇಳ್ಬೋದು, ಯಾರು ಇಲ್ಲ ಅಂದ್ರೆ ಅವ್ರಿಗೆ ನಾನಿದ್ದೀನಿ, ಮಗನಾಗಿ, ಬಂಧು ಆಗಿ, ಬಳಗ ಆಗಿ.
ಅಣ್ಣ
ಸೊ ಖಂಡಿತವಾಗ್ಲೂ ಉಸಿರಿರೋವರೆಗೂ ನಾನು ನೋಡ್ಕೊಳ್ತೀನಿ.
ಅಣ್ಣ, ಹಾಗೆ ನಮ್ದು ಊಟದೊಂದು ಊರಿದೆ
ಹಾ, ಆಮೇಲೆ ಇವ್ರ ಹೆಸರು ಬಂದು ವಿನಯ್ ಅಂತ ಹೇಳಿ. ಇವರು ಅಜ್ಜಿ ಇಲ್ಲಿ ಇದ್ ಮಾಡ್ಕೊಂಡಿರ್ತಾರೆ.
ವಿಡಿಯೋ ಮಾಡಿರೋದು ಒಂದು ವಾರದಿಂದ ಹಂಗೆ ಮಾಡ್ತಿದ್ದ.
ಓಕೆ
ಹಾ, ಈಗ ಇವ್ರದ್ದು ಕ್ಯಾಟ್ರಿಂಗ್ ಇದೆ ಅಮ್ಮ.
ಓಕೆ,
ಯಾವ ಇದೊಂದು ಇದನ್ ಕೊಟ್ರೆ ನಂಬರ್ ಕೊಟ್ಟು ಬಾಮ್ಮ.
ಖಂಡಿತ ಅಣ್ಣ. ಇವಾಗ ಪೇಷಂಟ್ ನೋಡ್ಬೋದಣ್ಣ ಎಲ್ಲಿದ್ದಾರೆ ಅಂತ?
ಇದೆ.
ಜಾಸ್ತಿ ಊಟ ಮಾಡಕ್ ಆಗ್ತಿರ್ಲಿಲ್ಲಲ್ಲ ಅವ್ರಿಗೆ, ಹೊಡೆದು ಅದು ನಾವು ಎಲ್ಲ
ಚೆನ್ನಾಗಿದ್ದೀರಾ?
తెలుగు
ಚೂರಮ್ಮ
ಏನ್ పేరు మీది?
యోగీష్ నేను చెప్పాను కదా, యోగీష్ అని వస్తారు, మీకు మీరు తీసుకొని పోతారు, బాగా చాలా బాగా చూసుకుంటారు అని యోగీష్.
ಒಂಚೂರು ಜಾಗ ಬಿಡೋಣ, ಬಿಡಿ. ಒಂದು ನಿಮಿಷ ಮಾತಾಡ್ಕೊಂಡು ಬರ್ತೀನಿ.
బాగుండారా? ఏమైంది ఇదంతా? ಆ ಸ್ನೇಹಿತರೆ, ತಾಯಿ ಆದವರು ತನ್ನ ದೇಹದಲ್ಲಿರುವ ದೇಹದಲ್ಲಿರುವ ರಕ್ತವನ್ನ ಆ ಹಾಲಿನ ರೀತಿಯಲ್ಲಿ ನಮ್ಗೆ ಅಮೃತ ಮಾಡಿ ಕೊಡಿಸ್ತಾರೆ. ನಿಜವಾಗ್ಲೂ ಎಲ್ಲರ ಮನೇಲೂ ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ. ನಾವು ತಂದೆ ತಾಯಿ ಜೊತೆ ಬೆಳೆದಿದೀವಿ, ಕಷ್ಟ ಸುಖ ಏನು ಅಂತ ನೋಡಿದೀವಿ. ಎತ್ತು ಮಕ್ಕಳೇ ಇವತ್ತು ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇವತ್ತು ನಮ್ಮ ಆಶ್ರಮದಲ್ಲಿ ಸರಿಸುಮಾರು ನೂರ ಮೂವತ್ತು ಜನ ಇದ್ದಾರೆ. ಇದಕ್ಕಿಂತ ಕ್ರೂರ ಪರಿಸ್ಥಿತಿಯಿಂದ ಸಿಕ್ಕಿರುವಂತವ್ರು, ಒಂದು ತುತ್ತು ಅನ್ನ ಇಲ್ಲದೆ, ಕುಡಿಯೋಕ್ ನೀರಿಲ್ದೆ, ಬೀದಿ ಬೀದಿಯಲ್ಲಿ ಸಾಯುವಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕರ್ಕೊಬಂದ್ ಸಾಕಿದ್ರು ಕೂಡ ಸಮಾಜ ನಮ್ಮನ್ನು ಒಪ್ಕೊಳಕ್ ರೆಡಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕೊಲೆಗಡಕರು, ರೇಪಿಸ್ಟ್ಗಳು ಅಥವಾ ಕೋಟಿ ಕೋಟಿ ದುಡ್ಡನ್ನ ಲೂಟಿ ಮಾಡಿ ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಕಟ್ಕೊಂಡು ಕೋಟ್ಯಾಂತರಗಳ ಆಸ್ತಿ ಮಾಡ್ಕೊಂಡು ರೆಸಾರ್ಟ್ಗಳು ಮಾಡ್ಕೊಳ್ಳೋಂಥವ್ರಿಗೆ ಮಾತ್ರ ಈ ಸಮಾಜದಲ್ಲಿ ಬೆಲೆ. ಒಳ್ಳೆ ಕೆಲಸವನ್ನ ಮಾಡಿ ಈ ಸಮಾಜಕ್ಕಾಗಿ ಸಾಯ್ತೀವಿ ಅಂದ್ರೂ ಕೂಡ ನಮ್ಮನ್ನ ನಂಬಕ್ ಯಾರು ರೆಡಿ ಇಲ್ಲ. ಇವತ್ತು ನೂರ ಮೂವತ್ತು ಜನ ನಮ್ಮ ಆಶ್ರಮದಲ್ಲಿದ್ದಾರೆ. ಇವತ್ತಿನವರೆಗೂ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಗಣ್ಯ ವ್ಯಕ್ತಿಗಳಿಂದ ಆಗಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಿಂದ ಆಗಿರ್ಬೋದು, ಒಂದ್ ರೂಪಾಯಿ ದುಡ್ಡು ಬರ್ತಾ ಇಲ್ಲ. ಕರ್ನಾಟಕದ ಜನರು ಕೊಟ್ಟಂತ ಭಿಕ್ಷೆಯಿಂದ, ಕರ್ನಾಟಕದ ಜನರು ಕೊಟ್ಟಂತ ಒಂದೊಂದು ರೂಪಾಯಿ ದುಡ್ಡಿಂದ ಇವತ್ತು ನಾವು ನೂರ ಮೂವತ್ತು ಜನರನ್ನ ನೋಡ್ಕೊಳ್ತಾ ಇದೀವಿ. ದಯವಿಟ್ಟು ನಾನು ಹೇಳೋದಿಷ್ಟೇ, ನಿಮ್ಗೆ ತಂದೆ ತಾಯಿನ ಸಾಕೋಕೆ ಯೋಗ್ಯತೆ ಇಲ್ಲ ಅಂದ್ರೆ, ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೇರವಾಗಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದು ಬರ್ಕೊಡ್ಬೇಕು, ನನ್ನ ತಂದೆ ತಾಯಿನ ನೋಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಕೊನೆಗಾಲದಲ್ಲಿ ಅವ್ರನ್ನ ಮಣ್ಣು ಮಾಡೋ ಯೋಗ್ಯತೆ ಕೂಡ ನನಗಿಲ್ಲ ಅಂತ ಬರ್ಕೊಡಿ. ಐನೂರು ಜನ ಅಲ್ಲ, ಸಾವಿರ ಜನ ಬರ್ಲಿ, ಖಂಡಿತವಾಗ್ಲೂ ಸಾಕ್ತೀನಿ. ಅದು ಸರ್ಕಾರದ ಯಾವುದೇ ಅನುದಾನಗಳಿಗೆ ಕೈ ಚಾಚದೆ ಕನ್ನಡಿಗರ ಆಶೀರ್ವಾದದಿಂದ ಸಾಕ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ನೋವಾಗುತ್ತೆ ಈ ತಾಯಿ ಮುಖ ನೋಡ್ತಾ ಇದ್ರೆ ಬಹಳ ನೋವಾಗುತ್ತೆ. ಯಾಕಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಲ್ಲಿ ಎಷ್ಟು ಕಷ್ಟಪಟ್ಟು ಎಷ್ಟು ಮನೆ ಬಚ್ಚಲು ಸಿಕ್ಕಿದಾರೋ ಅವರು, ಎಷ್ಟು ಮನೇಲಿ ಭಿಕ್ಷೆ ಬೇಡಿದಾರೋ, ಎಷ್ಟು ಇವ್ರ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಎಷ್ಟು ಜನರು ಕೈಕಾಲು ಹಿಡಿದಿದಾರೋ ಗೊತ್ತಿಲ್ಲ. ಇವತ್ತು ಅವ್ರಿಗೆ ಬಂದಿರೋ ದುರ್ಸ್ಥಿತಿ ಯಾವ ತಾಯಿಗೂ ಬರೋದ್ ಬೇಡ, ಯಾವ ತಂದೆಗೂ ಬರೋದ್ ಬೇಡ. ಮುಖ್ಯವಾಗಿ ಆ ಅಣ್ಣವ್ರು ಫೋನ್ ಮಾಡಿ ನನ್ಗೆ ಅರ್ಧ ಗಂಟೆ ಅಷ್ಟೇ ಆಗಿರೋದು. ಸೊ ಈ ತರ ಒಂದು ಘಟನೆ ಆಗಿದೆ, ದಯವಿಟ್ಟು ಅವರಿಗೆ ಸಹಾಯ ಮಾಡು ಅಂತ ಹೇಳಿದ್ರು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಈ ತಾಯಿ ಇರೋವರೆಗೂ ನಾನೊಬ್ಬ ಮಗನಾಗಿ ನಾನು ನೋಡ್ಕೊಳ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಆ, ನಾನು ನೋಡಿದಾಗೆ ಸುಮಾರು ನನ್ನ ಯೋಗಿ ಪರಿಚಯ ಇರೋದು ನನಗೆ. ಆತ ಒಂದು ನೆಗ್ಗೆರೆಯಲ್ಲಿ ಒಂದು ಆಶ್ರಮ ಒಂದು ನಡೀತಿತ್ತು, ಮನೆ ತರ ಇದ್ದಂತ. ಅದು ಹೇಗೆ ಆತನಿಗೆ ಗೊತ್ತಾಯ್ತು ಮಾಡ್ಬೇಕು ಅನ್ನೋದು ಸೇವೆ ಗೊತ್ತಿಲ್ಲ. ಅವತ್ತಿನಿಂದನೂ ಕೂಡ ಸಮಾಜದ ಜೊತೆ ನಿಂತ್ಕೊಂಡು ಅನ್ ಯಾರು ಏನನ್ಲಿ, ಯಾರ ಕಾಲೆಳಿಲಿ, ಆ ಹುಡುಗನಿಗೆ ಆಪರೇಷನ್ ಮಾಡಿಸಿ ಆರು ಬ್ರೈನ್ ತೆಗೆದು ಇದ್ರಲ್ಲಿ ಇಟ್ಕೊಂಡು ಅದಾದ್ಮೇಲೆ ಅದನ್ನ ಮತ್ತೆ ಇವತ್ತು ಆ ಹುಡುಗ ಡ್ರೈವ್ ಮಾಡ್ತಾ ಇದ್ದಾನೆ. ನಾನ್ ನೋಡ್ತಿದ್ದೀನಿ, ನಾನು ಫಾಲೋ ಮಾಡ್ತಾ ಇರುವಂತ ಹುಡುಗ ಶನೇಶ್ವರನ ಅಪ್ಪಟ ಭಕ್ತ, ಸಿದ್ಧಗಂಗೆ ಶ್ರೀಗಳ ಅಪ್ಪಟ ಭಕ್ತ. ಆವತ್ತಿಂದನೂ ಕೂಡ ಮಾಡ್ಕೊಂಡು ಸಮಾಜ ಸೇವೆ. ಸಮಾಜ ಒಂದ್ಸಲ ಕೈ ಹಿಡಿಯುತ್ತೆ, ಒಂದು ಸಲ ಇದ್ದಕ್ಕಿದ್ದಂಗೆ ಪ್ರಶ್ನೆ ಮಾಡುತ್ತೆ, ನಿನ್ ಕೈಲಿ ದುಡ್ಡಿದ್ರೆ ಮಾಡು ಅನ್ನುತ್ತೆ, ಒಂದೊಂದ್ಸಲ ದುಡ್ಡು ಕೊಡುತ್ತೆ. ದುಡ್ಡು ಕೊಡುವ ಸಮಾಜವೂ ಇದೆ, ಕಾಲೆಳೆಯೋ ಸಮಾಜವೂ ಇದೆ, ಅನ್ನೋರು ಇದ್ದಾರೆ. ಯಾರು ಏನೇ ಅಂದ್ರೂ ಕೂಡ ಸೇವೆಯನ್ನ ಸೇವೆ ರೂಪದಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಯೋಗಿ. ನನಗೆ ಈ ಪ್ರಾಬ್ಲಮ್ ಗೊತ್ತಾದ ತಕ್ಷಣ ಯಾರಿಗ್ ಫೋನ್ ಮಾಡ್ಬೇಕು ಅಂದ್ರೆ ನನ್ನ ಮೊಬೈಲ್ ನಲ್ಲಿ ಮೊದಲನೇ ನನಗೆ ಬರೋದೇ ಯೋಗಿ. ಇಂಥ ಸಮಯದಲ್ಲಿ ಯೋಗಿ ನನ್ ಕರೆ ಮಾಡಿದ ತಕ್ಷಣ ಪಾರ್ಟಿ ಬಂದು ತಾಯಿಯನ್ನ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಸದಾಕಾಲ ನಾನು ಹೇಳೋದು ಪ್ರತಿಯೊಬ್ರು ಕೂಡ ಏನೇ ಕಷ್ಟ ಇರ್ಲಿ, ಏನೇ ಇರ್ಲಿ, ಆ ಇಂಥವ್ರಿಗೆ ಆಶ್ರಯ ನೀಡ್ತಾ ಇರ್ತಕ್ಕಂಥ ಇಂತಹ ವ್ಯಕ್ತಿಗಳು, ಇದು ನಮ್ಮ ಭಾರತದ ಪರಂಪರೆ, ಇದು ನಮ್ಮ ಭಾರತದ ಸಂಸ್ಕೃತಿ. ನಾವು ತಾಯಿಯನ್ನು ಬೇರೆ ತಾಯಿ ಅಲ್ಲ ಅಂದ್ರು ಅದನ್ನ ತಾಯಿ ಅನ್ಕೊಂಡು ಎಷ್ಟು ಜನರಿಗೆ, ಅನೇಕರಿಗೆ ನಾನು ನೋಡ್ತಿದ್ದೀನಿ. ಇವತ್ತು ಕೂಡ ಒಬ್ಬ ಹುಡುಗನನ್ನ ನೋಡ್ತಿರ್ತೀವಿ ಡೈಲಿ, ಅವನನ್ನ ಕರ್ಕೊಂಡು ಹೋಗೋದು, ಜಿಮ್ಮಿಗೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಡೈಲಿ ಬಜ್ಜಿ ಮಾಡಿ, ಇವ್ರ ಹೆಂಡತಿ ಬಜ್ಜಿ ಮಾಡಿ ಸೇವೆ ಸಲ್ಲಿಸ್ತಿರ್ತಾರೆ. ನೋಡ್ಲಿಕ್ಕೆ ಬಹಳ ಸಂತೋಷ ಅನ್ಸುತ್ತೆ. ನಾವು ಏನೋ ಬೇರೆ ತುಂಬಾ ಫ್ರಸ್ಟ್ರೇಷನ್ ಅಲ್ಲಿ ಬಂದು ನೋಡಿದಾಗ, ಆ ಸೇವೆ ನೋಡಿದಾಗ ತೃಪ್ತಿ ಆಗುತ್ತೆ, ಆ ಭಾರತ ಅಂದ್ರೆ ಇದು ಅಂತ. ಅಂತ ಸೇವೆಯನ್ನ ಕೊಡ್ತಾ ಇದ್ದಾರೆ. ಆ ಅದೆಲ್ಲದಕ್ಕೂ ಕೂಡ ನಡೆದಾಡೋ ದೇವರು ಅವರಿಗೆ ಸ್ಫೂರ್ತಿಯಾಗಿದ್ದಾರೆ, ಶನೇಶ್ವರ ಅವರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ತಾಯಿನೂ ಕೂಡ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ಆ ತಾಯಿನ ಯೋಗೇಶ್ವರ ಅವ್ರು ನೋಡ್ಕೊಳ್ತಾರೆ. ಆ ತಾಯಿಗೆ ನೀನು ತೆಲುಗು ಬರುತ್ತೆ ಅಣ್ಣ, ಏನಕ್ಕೆ ಆಚೆಗಿದ್ದಾರೆ ಅಂತ ಕೇಳಿ, ಏನಕ್ಕೆ ಆಚೆ ಹಾಕಿದ್ದಾನೆ
వస్తుంది వస్తుంది కొంచెం. అమ్మా, మిమ్మల్ని ఎందుకు బయటేశారు మీ కొడుకు?
చెప్పండి, ಪರ್ವಾలేదు.
ಹಾ, ಸುಸ್ತೈತ ಒಂದೇ. అన్నం తిన్నారా మీరు? ఎన్ని రోజులైంది? రెండు రోజులైంది. ಎರಡು ದಿವಸ ಆಯ್ತಂತೆ ಊಟ ಮಾಡಿ.
ಹ್ಮ್. ನಾವು ಊಟ ತಂದು ಕೊಟ್ರೆ ಆಗ್ಲಿಲ್ಲ ತಂದು.
ನಾನು ಒಂದು ಮಾತು ನೇರವಾಗಿ ಹೇಳಕ್ ಇಷ್ಟಪಡ್ತೀನ, ಯಾರೋ ನೋಡಿ ಮೆಚ್ಕೊಳ್ಳಿ, ಈ ಸಮಾಜ ನಮ್ಮನ್ನ ಗುರ್ತಿಡಿಲಿ ಅಂತ ನಾನು ಈ ಸೇವೆ ಮಾಡ್ತಾ ಇಲ್ಲ. ಒಂದು ಮಾನವೀಯತೆ ದೃಷ್ಟಿಯಿಂದ ಒಬ್ಬ ಮನುಷ್ಯನಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದೀನಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಯಾವುದೇ ತಂದೆ ತಾಯಿ ಆಗಿರ್ಬೋದು, ಅನಾಥರುಗಳಿಗೆ ಮಾತ್ರ ನಾನು ಅವಕಾಶ ಕೊಡ್ತಾ ಇರೋದು. ನಿಜವಾಗ್ಲೂ ಬಹಳ ಬೇಜಾರಾಗೋದು ಏನು ಸಂಗತಿ ಅಂದ್ರೆ, ಇವತ್ತಿನ ಕಾಲದಲ್ಲಿ ಎತ್ತು ಈಗ ಇದೇ ತಾಯಿ ಹತ್ತು ಜನ ಮಕ್ಕಳಿದ್ದಿದ್ರು ಕೂಡ ಅವ್ರನ್ನ ತುಂಬಾ ಪ್ರೀತಿಯಿಂದ ಕಷ್ಟನ ಸುಖನ ಇನ್ನೊಬ್ಬರ ಮನೆ ಬಚ್ಚಲು ತಿಕ್ಕಿ ಸಾಕ್ತಾರೆ.
ಹ್ಮ್.
ಆದ್ರೆ ಆ ಹತ್ತು ಜನ ಮಕ್ಕಳು ಸೇರಿ ಒಬ್ಬರು ತಾಯಿನ ಸಾಕಕ್ ಆಗ್ತಾ ಇಲ್ಲ. ಬಹಳ ಬೇಜಾರಾಗುತ್ತೆ. ಇವತ್ತು ಒಂದು ಮನೆಯಲ್ಲಿ ಒಂದಜ್ಜಿ, ಒಂದ್ ತಾತ, ಒಂದು ಕುಟುಂಬನ ಸಾಕೋದ್ ಕಷ್ಟ ಇದೆ. ಇವತ್ತು ನೂರ ಮೂವತ್ತು ನೂರ ನಲವತ್ತು ಜನರನ್ನ ನಾನ್ ನೋಡ್ಕೋಬೇಕು ಅಂದ್ರೆ ಅದ್ ಎಷ್ಟು ಕಷ್ಟ ಇದೆ ಅಂತ ಅನುಭವಿಸೋನ್ಗಷ್ಟೇ ಗೊತ್ತಿರುತ್ತೆ.
ಬಹಳ ಬಹಳ.
ಕಮೆಂಟ್ ಮಾಡೋರ್ಗಲ್ಲ, ಅಥವಾ ಟೀಕೆ ಮಾಡೋರ್ಗಲ್ಲ, ಅಥವಾ ಕಾಲೆಳೆಯೋರ್ಗಲ್ಲ.
ಅಲ್ಲ.
ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಯಾವ ಮನೆಯಲ್ಲೂ ಇಂಥ ಕ್ರೂರವಾದಂತ ಘಟನೆಗಳು ನಡೀಬಾರ್ದು. ಸೊ ಕಂಪ್ಲೀಟ್ ಅಪ್ಡೇಟ್ ವಿಡಿಯೋ ನನಗೂ ಸರಿಯಾಗಿ ನೋಡಿಲ್ಲ, ನಾನು ಖಂಡಿತವಾಗ್ಲೂ ನೋಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಾವು ಮಾಡಿರೋ ಸೇವೆ ಸರಿ ಅನ್ಸಿದ್ರೆ ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಮನೆಯವರಿಗೆ ಜಾಗೃತಿ ಮೂಡ್ಲಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಶ್ರೀ ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. Thank you so much ಅಣ್ಣ.